ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅವಿನಾಶ್ ಆರಾಧ್ಯ. Shree kaali matha jothishya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇಂದು ನಿಮಗೆ ಕನ್ಯಾ ರಾಶಿಯಲ್ಲಿ ಜನಿಸಿದವರ ಗುಣಸ್ವಭಾವದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ತಿಳಿಸಲಿದ್ದೇನೆ. ಕನ್ಯಾ ರಾಶಿಯಲ್ಲಿ ಜನಿಸಿದವರು ತಮ್ಮ ಸುತ್ತಮುತ್ತಲೂ ಎಲ್ಲವೂ ಸರಿ ಇರಬೇಕೆಂದು ಆಸೆ ಪಡುವಂತವರು ಆಗಿರುತ್ತಾರೆ ಮತ್ತು ಶುಭ್ರತೆಗೆ ಹೆಚ್ಚು ಆದ್ಯತೆಯನ್ನು ನೀಡುತ್ತಾರೆ. ಅಂದರೆ ತಾನು ಇರುವಂತಹ ಜಾಗ ಅಥವಾ ಮನೆ ಇತ್ಯಾದಿ ಸ್ಥಳಗಳನ್ನು ಸ್ವಚ್ಛವಾಗಿರಬೇಕೆಂದು ಆಸೆ ಪಡುವಂತವರು ಆಗಿರುತ್ತಾರೆ. ಮತ್ತು ಈ ಕನ್ಯಾ ರಾಶಿಯಲ್ಲಿ ಜನಿಸಿದವರು ಎಷ್ಟೇ ಬಹಿರಂಗವಾಗಿ ಮಾತನಾಡಿದರೂ ಒಳಗೊಂದು ರಹಸ್ಯವನ್ನ ಇಟ್ಟಿರುತ್ತಾರೆ. ಅಂದರೆ ಯಾವುದೇ ವಿಷಯವನ್ನು ಯಾರ ಹತ್ತಿರವಾದರೂ ಮಾತನಾಡುವಾಗ ಅಲ್ಲಿ ಒಂದು ವಿಚಾರವನ್ನ ಮುಚ್ಚಿಟ್ಟುಕೊಳ್ಳುತ್ತಾರೆ. ಮತ್ತು ಈ ಕನ್ಯಾ ರಾಶಿಯಲ್ಲಿ ಜನಿಸಿದವರು ನೈಸರ್ಗಿಕ ಪರಿಸರಕ್ಕೆ ಹೆಚ್ಚು ಆದ್ಯತೆಯನ್ನು ನೀಡುತ್ತಾರೆ. ಮತ್ತು ಈ ಕನ್ಯಾ ರಾಶಿಯಲ್ಲಿ ಜನಿಸಿದವರು ಕೊಟ್ಟ ಮಾತನ್ನು ಪಾಲಿಸಬೇಕು, ಎಂದಿಗೂ ಮಾತು ತಪ್ಪಬಾರದು. ಹಾಗೂ ಈ ಕನ್ಯಾ ರಾಶಿಯಲ್ಲಿ ಜನಿಸಿದವರು ಹೆಚ್ಚು ಪ್ರವಾಸವನ್ನು ಮಾಡಲು ಇಷ್ಟಪಡುವಂತವರು ಆಗಿರುತ್ತಾರೆ. ಮತ್ತು ಈ ಕನ್ಯಾ ರಾಶಿಯಲ್ಲಿ ಜನಿಸಿದಂಥವರು ಸಮಯದ ನಿರ್ವಹಣೆ ಸರಿಯಾಗಿ ಮಾಡುವುದಿಲ್ಲ. ಅಂದರೆ ಯಾವುದಾದರೂ ಒಂದು ಕೆಲಸವನ್ನು ಈ ಕನ್ಯಾ ರಾಶಿಯವರಿಗೆ ಕೊಟ್ಟು ಈ ಕೆಲಸವನ್ನು ಈ ಸಮಯದಲ್ಲಿ ಮಾಡಿ ಬನ್ನಿ ಎಂದು ಹೇಳಿದರೆ ಅವರು ಸರಿಯಾದ ಸಮಯಕ್ಕೆ ಮಾಡುವುದಿಲ್ಲ. ಇದು ಕನ್ಯಾ ರಾಶಿಯ ಬಗ್ಗೆ ಮಾಹಿತಿಯಾಗಿತ್ತು. ಇನ್ನು ನಮ್ಮ Shree kaali matha jothishya YouTube ಚಾನಲಲ್ಲಿ ಮೊದಲ ಬಾರಿಗೆ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಂದಿನಂತೆ ನಿಮ್ಮ ಸಹಕಾರ ಪ್ರೋತ್ಸಾಹ ಯಾವಾಗಲೂ ನನ್ನ ಮೇಲೆ ಇರಲಿ. ಧನ್ಯವಾದಗಳು.